ಸ್ನೇಹಿತರೆ, welcome to our channel. ಈ ದಿನ ನಾವು ಬುದ್ಧಿಗೆ ಕಸರತ್ತು ಕೊಡುವಂತಹ ಒಂದಷ್ಟು ಒಗಟುಗಳನ್ನು ನೋಡೋಣ ಬನ್ನಿ. ಅಂಕುಡೊಂಕಿನ ಬಾವಿ, ಹೊಕ್ಕು ನೋಡಿದ್ರೆ ನೀರಿಲ್ಲ. ಏನದು? ಕಿವಿ. ಅಂಗಡಿಯಿಂದ ತರೋದು, ಮುಂದಿಟ್ಟುಕೊಂಡು ಅಳೋದು. ಯಾವುದು ಹೇಳಿ? ಈರುಳ್ಳಿ. ಅಂಗಣ್ಣ ಮಂಗಣ್ಣ ಅಂಗಿ ಬಿಚ್ಕೊಂಡು ನುಂಗಣ್ಣ. ಉತ್ತರ ಬಾಳೆಹಣ್ಣು. ಅಂಗಳದಲ್ಲಿ ಹುಟ್ಟುವುದು, ಅಂಗಳದಲ್ಲಿ ಬೆಳೆಯುವುದು, ತನ್ನ ಮಕ್ಕಳ ಹಂಗಿಸಿ ಮಾತಾಡುವುದು. ಇದು ಏನು? ಕೋಳಿ. ಅಂಗೈ ಅಗಲದ ರೊಟ್ಟಿಗೆ ಲೆಕ್ಕವಿಲ್ಲದಷ್ಟು ಉಪ್ಪಿನಕಾಯಿ. ಉತ್ತರ ಆಕಾಶ, ನಕ್ಷತ್ರ. ಅಂಗೈ ಕೊಟ್ಟರೆ ಮುಂಗೈನೂ ನುಂಗುತ್ತದೆ. ಉತ್ತರ ಗೊತ್ತಾಯ್ತಾ? ಹೌದು, ಬಳೆ. ಅಕ್ಕನ ಮೇಲೆ ಛತ್ರಿ. ಉತ್ತರ ಏನು? ಹೌದು, ರೆಪ್ಪೆ. ಅಕ್ಷರಗಳಿದ್ದರೂ ಪುಸ್ತಕವಲ್ಲ, ಸಿಂಹವಿದ್ದರೂ ಅರಣ್ಯವಲ್ಲ, ದುಂಡಾಗಿದ್ದರೂ ಚಕ್ರವಲ್ಲ. ನಾನ್ಯಾರು? ನಾಣ್ಯ. ಅಜ್ಜಿ ಗುದ್ದಿದರೆ ಮನೆಯೆಲ್ಲ ಮಕ್ಕಳು. ಈಗ ಹೇಳಿ, ನಾನ್ಯಾರು? ಬೆಳ್ಳುಳ್ಳಿ. ಅಟ್ಟದ ಮೇಲೆ ಪುಟ್ಟ ಲಕ್ಷ್ಮಿ. ಉತ್ತರ ಗೊತ್ತಾಯ್ತಾ? ಹೌದು, ಉತ್ತರ ಕುಂಕುಮ. ಅಣ್ಣ ಅತ್ತರೆ ತಮ್ಮನೂ ಅಳುತ್ತಾನೆ. ಉತ್ತರ ಕಣ್ಣು. ಅನ್ನ ಮಾಡಲಿಕ್ಕೆ ಬಾರದಂತ ಅಕ್ಕಿ ಯಾವುದು? ಏಲಕ್ಕಿ.